Hi hello friends, welcome back to my channel. Friends ನೋಡಿರಿ, ಇಷ್ಟೊಂದು ಬೋಗಣಿ ತುಂಬ ಚಾಯ್ ಯಾಕೆ ಮಾಡತ್ತೀನಿ ಅಂತ ನೋಡತ್ತೀರಿ. ಇವತ್ತಿನ ರೆಸಿಪಿ ಬರ್ರಿ ನೋಡೋನು. ಇವತ್ತು ನಾನು ಒಂದು ಹತ್ತು ಜನಕ್ಕೆ ಆಗುವಷ್ಟು ರವೆ ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ನಾನು ನಿಮ್ಗೆ ತೋರಿಸ್ಕೊಡತ್ತೀನಿ ರೀ. ಈಗ ಫಸ್ಟಿಗೆ ಇಲ್ಲೊಂದು ಕಡಾಯಿ ಇಟ್ಕೊಂಡೀನಿ ನಾನು. ಕಡಾಯಿಗೆ ಮೆಜರ್ಮೆಂಟ್ ಮ್ಯಾಗ ರವೆ ಹಾಕ್ಕೊಳತ್ತೀನಿ. ಈ ಕಪ್ಲೆ ಎರಡೂವರೆ ಕಪ್ ಆಗುವಷ್ಟೇ ಈಗ ನಾನು ಹುರ್ಕೊಳಕ್ಕೆ ರವೆ ಹಾಕ್ಕೊಳತ್ತೀನಿ ನೋಡಿರಿ. ಈಗ ಹಾಕ್ಕೊಂಡೀನಿ. ಕಡಾಯಿ ಕೂಡ ಬಿಸಿ ಆಗೈತಿ, ಎರಡು ಕಪ್ ಅಷ್ಟು ಹಾಕ್ಕೊಂಡೀನಿ. ಅದಾದ್ಮ್ಯಾಗ ಆಯಿಲನ್ನು ಹಾಕ್ಕೋಬೇಕು ಹುರ್ಕೊಳಕ್ಕೆ. ನಾವು ಇನ್ಸ್ಟಂಟಾಗಿ ಆಗಿಂದಾಗ ಉಪ್ಪಿಟ್ಟು ಮಾಡ್ಕೊಳಕ್ಕೆ ಆಯಿಲ್ ಹಾಕ್ಕೋಬೇಕು. ನೀವು ಹಾಕಿ ಹಂಗೆ ನೀವು ರವೆ ಹುರಿದಿಟ್ಕೊಟ್ನಂದ್ರೆ ಡ್ರೈ ರೋಸ್ಟ್ ಮಾಡಿ ಇಟ್ಕೋಬೋದು ನೀವು. ಈಗ ಗ್ಯಾಸ್ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ರವೆನ ನೀಟಾಗಿ ಹುರ್ಕೋಬೇಕ್ರಿ ಸಾವ್ಕಾಸಂಗೆ. ಒಂದು ಐದರಿಂದ ಹತ್ತು ನಿಮಿಷ ರವಾದ ಕಲರ್ ಚೇಂಜ್ ಆಗೋ ತನಕ ಇದೇ ರೀತಿ ಹುರ್ಕೋಬೇಕು ನೋಡಿರಿ. ಇದೇ ರೀತಿ ಒಂದು ಕೆ ಜಿಗಿಂತ ಕಡಿಮೆ ಅಂದ್ರೆ ಅರ್ಧ ಕೆ ಜಿ ಮೇಲೆ ನಾನು ಉಪ್ಪಿಟ್ಟು ಮಾಡ್ಕೊಳತ್ತೀನಿ. ಇಲ್ಲಿ ನೋಡಿರಿ, ಇದು ಸೆಕೆಂಡ್ ಬ್ಯಾಚ. ಇದ್ರೊಳಗೆ ಎರಡೂವರೆ ಕಪ್ ಆಗೋಷ್ಟು ರವೆ ನಾ ಹುರ್ಕೊಂಡು ತೊಗೊಂಡೀನಿ. ರವೆ ಎಲ್ಲ ಹುರ್ಕೊಂಡು ಆದ್ಮ್ಯಾಗ ಇಲ್ಲಿ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡೀನಿ, ಬೋಗಣಿ. ಈಗ ಆಲ್ರೆಡಿ ಕಾದತ್ತದ. ಅದಕ್ಕೆ ಆಯಿಲ್ ಹಾಕ್ಕೊಳತ್ತೀನಿ ನೋಡಿರಿ. ಎಣ್ಣೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬರ್ತೈತಿ. ಭಾಳ ಅಂದ್ರೆ ಅದ್ರೊಳಗೆ ಲಿಮಿಟ್ ಒಂದು ಏಳರಿಂದ ಎಂಟು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲನ್ನು ಹಾಕೋರಿ. ನೆಕ್ಸ್ಟ್ ಇಲ್ಲಿ ನೋಡಿರಿ, ನಾನು ಜೀರಿಗೆನ ಹಾಕ್ಕೊಳಕತ್ತೀನಿ. ಜೀರಿಗೆ ಆದ್ಮ್ಯಾಗ ಜೀರಿಗೆ ಹಾಕ್ಕೊಂಡಾದ್ಮ್ಯಾಗ ಸ್ವಲ್ಪ ಸಾಸಿವೆ ಹಾಕ್ಕೊಳಕತ್ತೀನಿ. ಸಾಸಿವೆ ಎಲ್ಲ ಹಾಕ್ಕೊಂಡಾದ್ಮ್ಯಾಗ ಇಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಣಸಿನ್ಕಾಯಿಯಲ್ಲಿ ಹಾಕ್ಕೊಳತ್ತೀನಿ. ಒಂದು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿ ಖಾರ ಇರುವಂಥ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ನಾಲ್ಕರಿಂದ ಐದು ಸ್ಮಾಲ್ ಸ್ಮಾಲ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ, ಅಂದರೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ. ಇದು ಸ್ವಲ್ಪ ಸಾಸಿವೆ ಎಲ್ಲ ಸಿಡಿದ ಮ್ಯಾಗ ನಾವು ಇದಕ್ಕೆ ಸಾಸಿವೆ ಎಲ್ಲ ಸಿಡಿದ ಮ್ಯಾಗ ನಾವು ಇದಕ್ಕೆ ಮೆಣಸಿನ್ಕಾಯಿನ ಹಾಕ್ಕೋಬೇಕ್ರಿ. ನೋಡಿರಿ, ಮೆಣಸಿನ್ಕಾಯಿ ಫುಲ್ ಅಂತ ಫುಲ್ ಎಣ್ಣೆ ಕಾದೈತಿ. ಈಗ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ನೆಕ್ಸ್ಟ್ ಇದಕ್ಕೆ ನಾ ಇಲ್ಲಿ ಉಳ್ಳಾಗಡ್ಡಿ ಹಾಕ್ಕೊಳತ್ತೀನಿ ನೋಡಿರಿ. ಈರುಳ್ಳಿ ಹಾಕ್ಕೊಂಡೀನಿ. ಇದಂತೂ ಮೆಜರ್ಮೆಂಟ್ ಮ್ಯಾಗ ಹತ್ತು ಜನಕ್ಕಾಗೇ ಆಗ್ತೈತಿ ಉಪ್ಪಿಟ್ಟು. ನೋಡಿರಿ, ಈ ರೀತಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಒಂದು ಎರಡು ನಿಮಿಷ ನೀಟಾಗಿ ಫ್ರೈ ಫ್ರೈ ಮಾಡ್ಕೋರಿ. ಹಸಿ ವಾಸನೆ ಎಲ್ಲ ಹೋಗೋ ತನಕ ಇದೇ ರೀತಿ ಹುರ್ಕೋರಿ. ಈ ರೀತಿ ಮಿಕ್ಸ್ ಮಾಡ್ಕೋರಿ. ನೀಟಾಗಿ ಹುರ್ಕೊಂಡ್ಮ್ಯಾಗ ರುಚಿಗೆ ತಕ್ಕಷ್ಟೇ ಈಗ ಉಪ್ಪು ಹಾಕೋರಿ. ಉಪ್ಪು ಹಾಕೊಂಡ ಬಳಿಕ ಈರುಳ್ಳಿ ಎಲ್ಲ ಸಾಫ್ಟ್ ಆಗ್ತಾವು. ಈಗ ನೋಡ್ಕೊಂಡು ಹಾಕೋರಿ. ಇನ್ನೊಂದ್ಸಲ ಕುದಿಯುವಂಥ ನೀರನ್ನು ಈಗ ಇದಕ್ಕೆ ಆ್ಯಡ್ ಮಾಡ್ಕೋಬೇಕ್ರಿ. ಕುದಿ ನೀರು ಇದಕ್ಕೆ ಹಾಕ್ಕೋಬೇಕು. ನಾ ಆಲ್ರೆಡಿ ಇಲ್ಲಿ ಕು ನೀರು ಕುದಿಸ್ಕೊ ಕುದಿಯಾಕಿಟ್ಟೀನಿ ನೋಡಿರಿ. ನೀರಂತೂ ಕಾದಾವ ಈಗ ಫುಲ್ಲ. ಈ ಕುದಿಯುವಂಥ ನೀರು ಹಾಕೋದ್ರಿಂದನ ಉಪ್ಪಿಟ್ಗೆ ಟೇಸ್ಟ್ ಬರ್ತೈತಿ. ಅದ್ರ ಸಲುವಾಗಿ ನೀರು ಕುದಿಸಿಟ್ಕೊಂಡು ಹಾಕೊಂಡ್ರನ ಬೆಟ್ರ, ಟೇಸ್ಟ್ ಚಲೋ ಬರ್ತೈತಿ. ಈಗ ನೋಡಿರಿ, ಈಗ ನೀರೆಲ್ಲ ಕುದಿಯಾಕ್ತೇವು.
ನೋಡಿರಿ ಯಾವ ರೀತಿ ಕುದಿಯಾಕ್ತೇವೆ ಅಂತ ಹೇಳಿ. ಇದೀಗ ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಇದನ್ನು ಉಪ್ಪಿಟ್ಕ ರವೆಯನ್ನು ಹಾಕ್ಕೋಬೇಕಾಕತಿ. ಈಗ ನೋಡಿರಿ ನೀರು ಕುದಿಯಾಕ್ತೇವೆ ಇಲ್ಲಿ. ಈಗ ನೆಕ್ಸ್ಟ್ ಇದಕ್ಕೆ ಏನು ಆ್ಯಡ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಉಪ್ಪು ಖಾರ ನೋಡಿ ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೋಬೇಕ್ರಿ ಇದಕ್ಕೆ. ಅದಾದ್ಮ್ಯಾಗ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಕಟ್ ಮಾಡಿಟ್ಟಂಥ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕೋರಿ. ನಿಮ್ಗೆ ಏನಾರ ಕಡಿಮೆ ಅನ್ಸಿತ್ತಂದ್ರೆ ಅದನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋರಿ ಒಂದರಿಂದ ಎರಡು ಸಲ. ನೆಕ್ಸ್ಟ್ ನೋಡಿರಿ ನಾವು ಇನ್ನು ನೀರೆಲ್ಲ ಕುದ್ಮ್ಯಾಗ ಎಲ್ಲ ಟೇಸ್ಟ್ ನೋಡಿದ ಮ್ಯಾಗ ಸ್ವಲ್ಪ ಸ್ವಲ್ಪನ ರವೆ ಹಾಕ್ಕೋಬೇಕು. ನೋಡಿರಿ ಈ ರೀತಿ ಬಟ್ಲೊಳಗೆ ತೊಗೊಂಡು ಈ ರೀತಿ ಒಂದು ಕೈಯಿಂದ ಹಾಕೋದು, ಒಂದು ಸೌಟಿಂದ ಈ ರೀತಿ ಬಿಡಲ್ದನ ತಿರುವಾಡ್ಬೇಕು ನಾವು. ಇಲ್ಲಿ ಸ್ವಲ್ಪ ವಿಡಿಯೋ ಸರಿ ಬಂದಿಲ್ಲ ರೀ, ಅಂದ್ರೆ ಬೆಳಕು ಜಾಸ್ತಿ ಇತ್ತು, ಅದ್ರ ಸಲುವಾಗಿ ಸರಿ ಬಂದಿಲ್ಲ. ಇದೇ ರೀತಿ ನೋಡಿರಿ ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಕೊಂಡು ಒಂದು ಬಟ್ಲ ತೊಗೊಂಡು ನೀವು ನೀಟಾಗಿ ರವೆ ಹಾಕ್ಕೋಬೇಕು. ಕೈ ಮಾತ್ರ ಬಿಡಲ್ದ ಅಳ್ಗ್ಯಾಡ್ಸ್ ಅಳ್ಗ್ಯಾಡ್ಸ್ಕೋತನ ಅಂದ್ರೆ ಸೌಟಿಂದ ತಿರ್ಕೋತನ ಇರಬೇಕು. ನೋಡಿರಿ ರವಾದ ಕಂಟ್ ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು, ಸ್ವಲ್ಪ ನೀರು ನೀರು ಥರ. ಅದು ಕುದ್ದ ಬಳಿಕ ಗಟ್ಟಿಯಾಗಿ ಮೃದುವಾಗಿ ಬರ್ತೈತಿ. ಈ ರೀತಿ ಉಪ್ಪಿಟ್ಟನ್ನು ಮಾಡಿರಿ. ಈ ವಿಡಿಯೋ ಹೆಂಗಿತ್ತು ಹೇಳಿ ಕಮೆಂಟ್ ಮಾಡಿರಿ. Thank.